ನೇಸರ ಪಡುವನ ಕಡಲೊಳು ಅಸ್ತಮಿಸಿ ಶಶಾಂಕ ಉದಯಿಸಿ ಸುಂದರ ತಂಗಾಳಿ ಬೀಸುವಂತಹ ಈ ಸುಂದರ ಸಂಜೆಯಲ್ಲಿ ಕದಿರೆಯ ಮಂಜುನಾಥನ ಸನ್ನಿಧಿಯ ಈ ಸುಂದರವಾದಂತಹ ರಾಜಾಂಗಣದಲ್ಲಿ ರಂಗಸ್ಥಳ ಮಂಗಳೂರು ಇದು ತನ್ನ ದಶಮಾನೋತ್ಸವವನ್ನು ಇಂದು ವಿಜೃಂಭಣೆಯಿಂದ ವೈಭವಯುತವಾಗಿ ಯಕ್ಷಗಾನ ಪುರಾಣ ಪಾತ್ರಗಳನ್ನು ತಮಗೆ ತೋರಿಸುವ ಮೂಲಕ ಆಚರಿಸುತ್ತಾ ಇದೆ. ಬಂಧುಗಳೇ, ಮೆಕ್ಕೆಕಟ್ಟು ಮೇಳದ ಈ ರಂಗವೇದಿಕೆಯಲ್ಲಿ ಭಸ್ಮಾಸುರ ಮೋಹಿನಿ ವೀರ ಬರ್ಬರಿಕ ಯಕ್ಷಗಾನಕ್ಕೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸುಸ್ವಾಗತ ಮಾಡ್ತಾ ಇದ್ದೇವೆ. ಬಂಧುಗಳೇ, ಗಣಪತಿ ಸ್ತುತಿಯಾಗಿದೆ. ನೇರ ಸಣ್ಣ ಸಭಾ ಕಾರ್ಯಕ್ರಮಕ್ಕೆ ತೆರಳುವವರಿದ್ದೇವೆ. ದೀಪ ಬೆಳಗಲಿಕ್ಕೆ ನಮ್ಮ ರಂಗಸ್ಥಳಕ್ಕೆ ಮೊದಲಿನಿಂದಲೂ ಸಹಕರಿಸುತ್ತಿರುವ ಈ ಅತಿಥಿಗಳನ್ನು ದೀಪ ಬೆಳಗಲು ವೇದಿಕೆಗೆ ಆಮಂತ್ರಿಸುತ್ತೇನೆ. ಶ್ರೀಯುತ Aravind V, Canara Bank senior manager, MG Road, Mangaluru ಇವರು ದೀಪ ಬೆಳಗಿ ಕಾರ್ಯಕ್ರಮ ಚಾಲನೆ ಕೊಡಲಿಕ್ಕೆ ಆಗಮಿಸಬೇಕು. ಅವರೊಂದಿಗೆ Nithyanand R Shettigar, assistant general manager, SVC Bank Limited ಇವರು ಕೂಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಆಗಮಿಸಬೇಕು. ಅವರ ಜೊತೆಗೆ KK Prashant ರವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಶ್ರೀ ಸಾಯಿ ಲಾಜಿಸ್ಟಿಕ್ಸ್ನ ಸತ್ಯವಾನ್ ಆಳ್ವ, ಕೂಳೂರು, ಮಂಗಳೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಶ್ರೀ ಸಾಯಿ ಲಾಜಿಸ್ಟಿಕ್ಸ್ ಪಾರ್ಟ್ನರ್. ಅದೇ ರೀತಿ Madhusudan Kumar M, assistant general manager, Bank of Baroda, Mangaluru ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ Yogish Pai, proprietor, SV Consultants Architects and Engineers ಅವರು ಕೂಡ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ರಾಜೇಶ್ ದೇವಾಡಿಗ, ಪವರ್ ಸ್ಕ್ಯಾಫೋಲ್ಡಿಂಗ್, ಬೈಕಂಪಾಡಿ, ಮಂಗಳೂರು ಇವರು ಆಗಮಿಸಬೇಕು. ಅದೇ ರೀತಿ Dikshit, Tropical Wood Industries, Gurupura, Kaikamba, Mangaluru ಇವರು ಆಗಮಿಸಬೇಕು. ಇವರೊಂದಿಗೆ ನಮ್ಮ ರಂಗಸ್ಥಳದ ಅಧ್ಯಕ್ಷರಾದಂತಹ ಶ್ರೀಯುತ ದಿನೇಶ್ ಪೈಗಳವರು ಹಾಗೂ ಪ್ರಧಾನ ಸಂಚಾಲಕರಾದಂತಹ SL ನಾಯಕ್ರವರು ಸೇರಿ ದೀಪ ಬೆಳಗುವಿಕೆಯೇ ಗಣ್ಯ ಅತಿಥಿಗಳೊಂದಿಗೆ ಸಹಕರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ವಿನಮ್ರಪೂರ್ವಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಪ್ರೀತಿಯ ಯಕ್ಷಗಾನ ಕಲಾ ಅಭಿಮಾನಿಗಳೇ, ನಮ್ಮದು ಯಕ್ಷಗಾನಕ್ಕೆ ಪ್ರಾಶಸ್ತ್ಯವೇ ಹೊರತು ಯಾವುದೇ ರೀತಿಯ ಭಾಷಣಗಳಿಗೆ ಪ್ರಾಶಸ್ತ್ಯವಿಲ್ಲ. ಆದರೂ ನಮ್ಮ ಈ ಕಾರ್ಯಕ್ರಮಕ್ಕೆ ತುಂಬು ಮನಸ್ಸಿನಿಂದ ಸಹಕರಿಸುತ್ತಿರುವ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರನ್ನು ನಾವು ಗೌರವಯುತವಾಗಿ ಶಾಲು ಹೊದಿಸಿ ಸಿರಿಬಾಗಿಲು ವೆಂಕಪ್ಪಯ್ಯ ಪ್ರತಿಷ್ಠಾನದ ಸಿರಿಬಾಗಿಲು ಹಾಗೂ ನಮ್ಮ ರಂಗಸ್ಥಳದ ಮೊಮೆಂಟವನ್ನು ಬಂದಂತಹ ಎಲ್ಲ ಅತಿಥಿಗಳಿಗೆ ಶ್ರೀಯುತ SL ನಾಯಕ್ರವರು ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದಂತಹ ದಿನೇಶ್ ಪೈಗಳವರು, ಅದೇ ರೀತಿ ನಮ್ಮ ಸಂಘದ ಕೋಶಾಧಿಕಾರಿಗಳಾದಂತಹ ಶ್ರೀಯುತ ಎಸ್ ಭಟ್ರವರು ಹಾಗೂ ಉಪಾಧ್ಯಕ್ಷರಾದಂತಹ ದಿನೇಶ್ ಭಂಡಾರ್ಕರ್ ಅವರು ಸೇರಿ ವೇದಿಕೆಯ ಮೇಲೆ ವಿಠೋಬ ಭಂಡಾರ್ಕರ್ ಅವರು ಸೇರಿ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೆ ಶಾಲು ಹೊದಿಸಿ ನಮ್ಮ ಸಂಘದ ಸ್ಮರಣಿಕೆಯನ್ನು ಕೊಟ್ಟು, ಅದೇ ರೀತಿ ಸಿರಿಬಾಗಿಲು ಪ್ರತಿಷ್ಠಾನದ ಪುಸ್ತಕಗಳನ್ನು ಕೊಡಬೇಕು ಅಂತ ವಿನಮ್ರಪೂರ್ವಕ ಕೇಳಿಕೊಳ್ತಾ ಇದ್ದೇನೆ. ಸಿರಿಬಾಗಿಲು ಪ್ರತಿಷ್ಠಾನದ ಬಗ್ಗೆ ಕೊನೆಗೆ ಎರಡು ಮಾತು ಹೇಳುವವನಿದ್ದೇನೆ. ಬಂದಂತಹ ಎಲ್ಲ ಅತಿಥಿಗಳನ್ನು ರಂಗಸ್ಥಳದ ಪದಾಧಿಕಾರಿಗಳು, ಅಧ್ಯಕ್ಷರು, ರಂಗಸ್ಥಳದ ಅಧ್ಯಕ್ಷರು, ಪ್ರಧಾನ ಸಂಚಾಲಕರು, ಕೋಶಾಧಿಕಾರಿಗಳು, ಉಪಾಧ್ಯಕ್ಷರು ಸೇರಿ ಬಂದಂತಹ ಅತಿಥಿಗಳಿಗೆ ಶಾಲು ಹೊದಿಸಿ ನಮ್ಮ ಸಂಘದ ಸ್ಮರಣಿಕೆ ಕೊಟ್ಟು ಸಿರಿಬಾಗಿಲು ಪ್ರತಿಷ್ಠಾನದ ಪುಸ್ತಕವನ್ನು ಕೊಡಬೇಕು ಅಂತ ವಿನಮ್ರಪೂರ್ವಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬಂದಂತಹ ಎಲ್ಲ ಅತಿಥಿಗಳು ನಮ್ಮ ಸಂಘಕ್ಕೆ ಶುಭ ಹಾರೈಸಿದ್ದಾರೆ, ಯಕ್ಷಗಾನಕ್ಕೆ ಸದಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಯಾವುದೇ ನಾವು ಮಾತನಾಡುವಂತಹ ಅಗತ್ಯ ಇಲ್ಲ. ಎಲ್ಲ ನಮ್ಮ ಮಾತುಗಳನ್ನು ಮತ್ತೆ ಕಲಾವಿದರು ರಂಗದಲ್ಲಿ ಹೇಳ್ಕೊಳ್ಳುತ್ತಾ ಮನಸ್ಸಿನಲ್ಲಿಯೇ ನಮಗೆ ಶುಭಾಶೀರ್ವಾದವನ್ನು ಕೊಟ್ಟಿದ್ದಾರೆ, ಶುಭವನ್ನು ಹಾರೈಸಿದ್ದಾರೆ. ಬಂಧುಗಳೇ, ಪುರಾಣದ ಪಾತ್ರಗಳನ್ನು ಪಾತ್ರಗಳಾಗಿ ರಂಜಿಸುವಂತಹ ಕಲಾವಿದರನ್ನು ಸನ್ಮಾನಿಸುವುದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಪುರಾಣಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವರೇ ಯಕ್ಷಗಾನ ರಂಗ ಮಾಧ್ಯಮ. ಯಕ್ಷಗಾನ ಕಲಾವಿದರನ್ನು ಗುರುತಿಸುವುದು ನಮ್ಮ ಕರ್ತವ್ಯ. ಅದೇ ರೀತಿ ಯಕ್ಷಗಾನದ ಪಾತ್ರಗಳನ್ನು ಪಾತ್ರಗಳಾಗಿ ರಂಗದಲ್ಲಿ ವಿಜೃಂಭಿಸುವ ಮೂಲಕ ಧರ್ಮರಕ್ಷಣಾ ಕಾರ್ಯವನ್ನು ಕಲಾವಿದರು ಮಾಡ್ತಾರೆ. ಅವರಿಗೆ ಪ್ರೋತ್ಸಾಹ ಕೊಡುವಂತೆ ಇಂತಹ ಮಹನೀಯರು ಅವರು ಕೂಡ ಧರ್ಮರಕ್ಷಣಾ ಕಾರ್ಯ ಮಾಡ್ತಾರೆ. ಯಕ್ಷಗಾನವನ್ನು ತಾವುಗಳು ಸಂಪೂರ್ಣ ನೋಡಿ ಆನಂದಿಸಿ ಅದರ ಸಾರವನ್ನು ಮನೆ ಮಂದಿಗೆ ತಿಳಿಸಿ ತಾವು ಕೂಡ ಧರ್ಮರಕ್ಷಣಾ ಕಾರ್ಯದಲ್ಲಿ ಭಾಗಿಯಾಗುತ್ತೀರಿ. ಹೀಗಿರುವಾಗ ಕಲಾವಿದರನ್ನು ಸನ್ಮಾನಿಸುವುದು ನಮ್ಮ ಆದ್ಯ ಕರ್ತವ್ಯ.
ಬಂಧುಗಳೇ, ದೀಪ ಬೆಳಗ್ಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತಹ ಎಲ್ಲ ಅತಿಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವಂದನೆಗಳನ್ನು ಸಲ್ಲಿಸುತ್ತಾ, ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮುಂದಿನ ಕಾರ್ಯಕ್ರಮ ಅನಿವಾರ್ಯವಾಗಿ ಮಾಡಬೇಕಾದಂಥ ಕಲಾವಿದರ ಸನ್ಮಾನ. ಈ ದಿನ ಸನ್ಮಾನಗೊಳ್ಳಲಿರುವರು ತಮಗೆಲ್ಲ ಗೊತ್ತಿರಬಹುದು. ಒಂದು ಕಾಲದಲ್ಲಿ ಕಾಸರಗೋಡಿನಲ್ಲಿ 21 ಯಕ್ಷಗಾನ ಮೇಳಗಳಿತ್ತು. ಇಂದು ಆ ಮೇಳಗಳ ಸಂಖ್ಯೆ ಶೂನ್ಯಕ್ಕೆ ಇಳಿದಿದೆ. ಇಂತಹ ಸಂದರ್ಭದಲ್ಲಿ ಧರ್ಮಸ್ಥಳ ಮೇಳದ ಪ್ರಧಾನ ಭಾಗವತರಾದಂತಹ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರವರು ತನ್ನ ಭಗೀರಥ ಹೋರಾಟದಲ್ಲಿ ದಾನಿಗಳ ಸಹಕಾರದಿಂದ 2.5 ಕೋಟಿ ವೆಚ್ಚದ ಒಂದು ಸುಂದರವಾದ ಕನ್ನಡ ಭವನವನ್ನು ಕಾಸರಗೋಡಿನಲ್ಲಿ ನಿರ್ಮಿಸಿದ್ದಾರೆ. ಅಂತಹ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರನ್ನು ನಾವು ಸನ್ಮಾನಿಸುವುದು ಅಗತ್ಯ ಕರ್ತವ್ಯ. ಧರ್ಮಸ್ಥಳ ಮೇಳದ ಪ್ರಧಾನ ಭಾಗವತರು. ಅಷ್ಟು ಮಾತ್ರವಲ್ಲ, ಬಿಸಿ ಶೆಡ್ಯೂಲ್, ಯಕ್ಷಗಾನಕ್ಕೆ ಹೋಗಿ ಮತ್ತೆ ಭಾಗವತಿಗೆ ಕೊಡಬೇಕಾಗಿದೆ. ಹಾಗಿದ್ದು ನಮ್ಮೊಂದಿಗೆ ಬಂದಿದ್ದಾರೆ. ಅವರನ್ನು ನಾವು ಸನ್ಮಾನಿಸಿದ್ದೇವೆ. ದಯಮಾಡಿ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರವರು ಅವರನ್ನು ನಮ್ಮ ಸಂಘದ ಅಧ್ಯಕ್ಷರಾದಂತಹ ದಿನೇಶ್ ಪೈ ಅವರು, ಸಂಚಾಲಕರಾದಂತಹ SL ನಾಯಕ್ರವರು ವೇದಿಕೆಗೆ ಕರ್ಕೊಂಡು ಬರಬೇಕು. ಅದೇ ರೀತಿ ಇನ್ನೊಬ್ಬ ಕಲಾವಿದ, ರಾಜ್ಯ ಪ್ರಶಸ್ತಿ ವಿಜೇತ ತೀರ್ಥಹಳ್ಳಿ ಗೋಪಾಲಾಚಾರ್ ಇಂದು ವೀರ ಬರ್ಬರಿಕ ಯಕ್ಷಗಾನದಲ್ಲಿ ಶ್ರೀಕೃಷ್ಣನ ಪಾತ್ರ ಮಾಡಲಿಕ್ಕಿದ್ದಾರೆ. ಅವರನ್ನು ಕೂಡ ಇಂದು ನಾವು ಸನ್ಮಾನಿಸುವವರಿದ್ದೇವೆ. ಹಿರಿಯ ಕಲಾವಿದರು, ಹೆಚ್ಚು ಕಮ್ಮಿ 70 ವರ್ಷ ಆಗಿರಬೇಕು, ಆದರೆ ರಂಗದಲ್ಲಿ ಚಿರ ಯುವಕ. ನೀವೇ ಮತ್ತೆ ಸಂಪೂರ್ಣ ಆಗುವಲ್ಲಿವರೆಗೆ ನಿಂತು ನೋಡಬೇಕು, ಅನುಭವಿಸಬೇಕು. ಇನ್ನೊಬ್ಬರು ಹೆಸರಾಂತ ಮನೆತನ, ಚಿಟ್ಟಾಣಿ ಮನೆತನ ಅಂದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರು. ಅವರ ಸುಪುತ್ರ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು ಇಂದು ಘಟೋತ್ಕಚನ ಪಾತ್ರ ಮಾಡಲಿಕ್ಕಿದ್ದಾರೆ. ಅವರನ್ನು ಕೂಡ ನಾವು ಇವತ್ತು ಸನ್ಮಾನಿಸಲಿಕ್ಕಿದ್ದೇವೆ. ಮತ್ತೊಬ್ಬರು ಕಲಾವಿದ, ಸುಪ್ರಸಿದ್ಧ ಸ್ತ್ರೀ ಪಾತ್ರಧಾರಿ, ಆದರೆ ಈಗ ಅವರು ಸವ್ಯಸಾಚಿ, ಸ್ತ್ರೀ ಪುರುಷ ಎಲ್ಲ ಪಾತ್ರಗಳಲ್ಲೂ ರಂಜಿಸ್ಲಿಕ್ಕಿದ್ದಾರೆ. ಮತ್ಯಾರು ಅಲ್ಲ, ನೀಲ್ಕೋಡು ಶಂಕರ ಹೆಗಡೆಯವರು ನಾಗವಲ್ಲಿ ಪಾತ್ರದಲ್ಲಿ ಬಹಳ ಫೇಮಸ್ ಆದವರು. ಇವತ್ತು ಈಶ್ವರನ ಪಾತ್ರ ಮಾಡ್ಲಿಕ್ಕಿದ್ದಾರೆ ಪ್ರಾರಂಭದಲ್ಲಿ, ಆದ್ರೆ ಅವರೀಗ ವೇಷದಲ್ಲಿಯೇ ಬರ್ತಾರೆ. ಅವರನ್ನು ಕೂಡ ವೇದಿಕೆಗೆ ಆಗಮಿಸಬೇಕು. ಅವರಿಗೂ ಕೂಡ ಸನ್ಮಾನ ಮಾಡುವವರು ಇದ್ದೇವೆ. ನೋಡಿ, ತೀರ್ಥಹಳ್ಳಿ ಗೋಪಾಲಾಚಾರ್ಯವರು ಆಗಮಿಸಿದ್ದಾರೆ. ಕೃಷ್ಣನಾಗಿ ನಮ್ಮಲ್ಲೆಲ್ಲರನ್ನು ರಂಜಿಸ್ಲಿಕ್ಕಿದ್ದಾರೆ. 70ರ ಅಭಿಮನ್ಯು, 70ರ ಚಿರ ಯುವ ತರುಣ ರಂಗವೇದಿಕೆಯಲ್ಲಿ ಮತ್ತೆ ತಾವುಗಳೇ ನೋಡ್ಬೇಕು. ಈಗ ಈ ಕಲಾವಿದರ ಪರಿಚಯವನ್ನು ಶ್ರೀಯುತ ಕರುಣಾಕರ್ ಬಳ್ಕೂರ್ರವರು ಮಾಡ್ಲಿಕ್ಕಿದ್ದಾರೆ. ಮೈಕ್ ಹಸ್ತಾಂತರ ಅವರಿಗೆ.
ರಂಗಸ್ಥಳ ಮಂಗಳೂರು ರಿಜಿಸ್ಟರ್ಡ್ ಇದರ ದಶಮಾನೋತ್ಸವದ ಅಂಗವಾಗಿ ಮಾರ್ಚ್ 2, 2024ರಂದು ಮಂಗಳೂರು ಕದ್ರಿ ರಾಜಾಂಗಣದಲ್ಲಿ ನಡೆದ ಮೆಕ್ಕೆಕುಟ್ಟು ಮೇಳದವರ ಯಕ್ಷಗಾನ ಬಯಲಾಟದಲ್ಲಿ ಗಾನಸಿರಿ ಪುರಸ್ಕಾರಕ್ಕೆ ಭಾಜನರಾದ ಶ್ರೀಯುತ ಯಕ್ಷಗಾನೀಯ ಸ್ವರ ಮಾಧುರ್ಯ ಪಸರಿಸುವ ಹಿರಿಯ ಭಾಗವತರಾದ ಸಿರಿಬಾಗಿಲು ರಾಮಕೃಷ್ಣಮಯ್ಯ ಇವರಿಗೆ ನೀಡಿದ ಅಭಿನಂದನಾ ಪತ್ರ. ಯಕ್ಷರಂಗದಲ್ಲಿ ದುಡಿದವರು, ಗೆದ್ದವರು, ಸೋತವರು ಹಲವರಿದ್ದಾರೆ. ಆದರೆ ಯಕ್ಷ ಪರಂಪರೆಗೆ ಹೊಸ ದಿಕ್ಕನ್ನ ಕೊಟ್ಟವರ ಹೆಸರುಗಳ ಸಾಲಿನಲ್ಲಿ ಹಿರಿಯ ಭಾಗವತ ಸಿರಿಬಾಗಿಲು ರಾಮಕೃಷ್ಣಯ್ಯ ಒಬ್ಬರು. ಶ್ರೀಯುತರು ಯಕ್ಷಗಾನಕ್ಕಾಗಿ ತನ್ನ ತೀರ್ಥರೂಪರ ಹೆಸರಿನಲ್ಲಿ ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನವನ್ನು ಸ್ಥಾಪಿಸಿದ್ದಾರೆ. ಇದು ಯಕ್ಷರಂಗಕ್ಕೆ ಪೂರಕವಾಗಿ ಯಕ್ಷಗಾನ ಸಾಹಿತ್ಯ, ಪುಸ್ತಕ ಪ್ರಕಾಶನ, ಯಕ್ಷಗಾನ ಮ್ಯೂಸಿಯಂ, ಪುಸ್ತಕ ಭಂಡಾರ, ಕೀರ್ತಿಶೇಷ ಕಲಾವಿದರ ಭಾವಚಿತ್ರ ಅನಾವರಣ ಸೇರಿದಂತೆ ಅನೇಕ ಯಕ್ಷ ಶಿಬಿರಗಳನ್ನು ಆಯೋಜಿಸಿದ್ದಾರೆ. ಯಕ್ಷ ಪರಂಪರೆಯಲ್ಲಿ ಮಹತ್ತರ ಸಾಧನೆಗೈದ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಸಮಗ್ರ ಪರಿಚಯವನ್ನ ಮುಂದಿನ ಸಮುದಾಯಕ್ಕೆ ಮುಟ್ಟಿಸುವಲ್ಲಿ ಭಾಗವತರಾಗಿ, ಕಲಾ ಪೋಷಕರಾಗಿ, ಕಲಾ ಪ್ರೇಮಿಗಳಾಗಿ ಯಕ್ಷರಂಗಕ್ಕೆ ನಿರಂತರವಾಗಿ ಇವರ ಪ್ರಾಮಾಣಿಕವಾದ ಕಲಾ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಹೀಗೆ ಇವರ ಯಕ್ಷ ಪರಂಪರೆಯನ್ನ, ಕಲಾ ಸೇವೆಯನ್ನ ಗುರುತಿಸಿ ಗಣ್ಯರ ಸಮ್ಮುಖದಲ್ಲಿ ಇಂದು ಗಾನಸಿರಿ ಪುರಸ್ಕಾರವನ್ನು ನೀಡಿ ನಾವು ಗೌರವಿಸ್ತಾ ಇದ್ದೇವೆ. ಅಧ್ಯಕ್ಷರು, ಸರ್ವ ಸದಸ್ಯರು, ಯಕ್ಷ ರಂಗಸ್ಥಳ ಮಂಗಳೂರು.
ಶ್ರೀಯುತ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರವರಿಗೆ ನಮ್ಮ ರಂಗಸ್ಥಳದ ಪ್ರಧಾನ ಸಂಚಾಲಕರು, ಸ್ಥಾಪಕರು ಆದಂತಹ ಶ್ರೀಯುತ SL ನಾಯಕರವರು ಪ್ರಪ್ರಥಮವಾಗಿ ಶಾಲು ಹಾಕಿ ಫಲವಸ್ತು ನೀಡಿ, ಶಾಲು ಹಾಕಿ ಫಲವಸ್ತು ನೀಡಿ, ಸ್ಮರಣಿಕೆಯನ್ನು ನೀಡಿ, ಅಭಿನಂದನಾ ಪತ್ರವನ್ನು ನೀಡಿ, ಜೊತೆಗೆ ನಮ್ಮ ಯಥಾಸಾಧ್ಯವಾದಂತಹ ಗೌರವಧನವನ್ನು ನೀಡಿ ಅವರನ್ನು ಸನ್ಮಾನಿಸುತ್ತಾ ಇದ್ದಾರೆ. ನಮ್ಮ ರಂಗಸ್ಥಳದ ಸ್ಥಾಪಕರು, ಪ್ರಧಾನ ಸಂಚಾಲಕರು ಆದಂತಹ ಶ್ರೀಯುತ SL ನಾಯಕರವರು, ಭಗೀರಥ ಬಿರುದಾಂಕಿತ ಶ್ರೀಯುತ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರವರು ಅವರನ್ನು ಸನ್ಮಾನಿಸುತ್ತಿದ್ದಾರೆ. ಸಣ್ಣ ಉಡುಗೊರೆಯೊಂದಿಗೆ, ಸಣ್ಣ ಗೌರವಧನದೊಂದಿಗೆ ಅವರನ್ನು ಸನ್ಮಾನಿಸ್ತಾ ಇದ್ದಾರೆ. ಅವರ ಬಗ್ಗೆ ನಾವು ಕೊನೆಯದಾಗಿ ಅವರ ಪುಸ್ತಕಗಳ ಬಗ್ಗೆ ಮತ್ತೆ ಹೇಳುವವರಿದ್ದೇವೆ. ತಾವುಗಳು ಕೂಡ ಅವರ ಒಂದು ಸಿರಿಬಾಗಿಲು ಪ್ರತಿಷ್ಠಾನಕ್ಕೆ ಅವರ ಪುಸ್ತಕ ಕೊಳ್ಳುವುದರ ಮೂಲಕ ತಾವುಗಳು ಕೂಡ ಯಕ್ಷ ಸೇವಾ ಕೈಂಕರ್ಯವನ್ನು ಅವರು ಮಾಡುತ್ತಿರುವಾಗ ಅವರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳಿಕೊಳ್ಳುತ್ತಾ, ನಂತರದ ಸನ್ಮಾನ ನಮ್ಮ ರಂಗಸ್ಥಳದ ಅಧ್ಯಕ್ಷರಾದಂತಹ ಹಿರಿಯ ಕಲಾವಿದರು, ರಾಜ್ಯ ಪ್ರಶಸ್ತಿ ವಿಜೇತರಾದಂತಹ ತೀರ್ಥಹಳ್ಳಿ ಗೋಪಾಲ್ ಆಚಾರ್ ಸಾಲಿಗ್ರಾಮ ಮೇಳದಲ್ಲಿ, ಪೆರ್ಡೂರು ಮೇಳದಲ್ಲಿ, ಬಡಗಿನ ಹೆಚ್ಚಿನ ಎಲ್ಲ ಮೇಳಗಳಲ್ಲಿ ತನ್ನ ಸಣ್ಣ ಪ್ರಾಯದಿಂದಲೇ ಕಳೆದ ವರ್ಷದವರೆಗೂ ಚಿರ ಯುವಕನಂತೆ ನೀವೆಲ್ಲ ನೋಡ್ಬೋದು. ಇವರ ಪರಿಚಯ ನಾನು ಹೇಳಿದ್ರೆ ಈಗ ಯುವ ಸೂರ್ಯ ಅಂತ ಹೇಳಿದಾಗ ಆಗ್ತದೆ. ಸೂರ್ಯ ಚಂದ್ರನನ್ನು ಪರಿಚಯ ಮಾಡಬೇಕಾ ಬೇಡಲ್ಲ. ಹಾಗೆ ತೀರ್ಥಹಳ್ಳಿ ಗೋಪಾಲಾಚಾರ್ಯರ ಪರಿಚಯ ನಿಮಗೆಲ್ಲ ಇದೆ. ಅವರಿಗೆ
ಶ್ರೀಯುತ ಗೋಪಾಲಾಚಾರ್ಯ ತೀರ್ಥಹಳ್ಳಿ ಇವರಿಗೆ ನೀಡಿದ ಅಭಿನಂದನಾ ಪತ್ರ. ಶ್ರೀಯುತ ವಾಸುದೇವಾಚಾರ್ಯ ಮತ್ತು ಸುಲೋಚನ ದಂಪತಿಗಳ ಮಗನಾಗಿ ಯಕ್ಷರಂಗಕ್ಕೆ ದೀರ್ಘಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ರಂಜದಕಟ್ಟೆ ಮೇಳ, ನಾಗರಕೋಡಿಗೆ ಮೇಳ, ಗೋಳಿಗರಡಿ ಮೇಳ, ಸಾಲಿಗ್ರಾಮ ಮೇಳ, ಸಿರ್ಸಿ ಪಂಚಲಿಂಗೇಶ್ವರ ಮೇಳಗಳಲ್ಲಿ ಸೇವೆ ಸಲ್ಲಿಸಿರುವ ಇವರು ಪೆರ್ಡೂರು ಮೇಳದಲ್ಲಿಯೇ ಸುಮಾರು 27 ವರ್ಷಗಳ ಕಾಲ ದೀರ್ಘವಾಗಿ ಸೇವೆಯನ್ನ ಕಲಾಮಾತೆಯ ಯಕ್ಷಾಭಿಮಾನಿಗಳ ಮನವನ್ನ ತಣಿಸಿದ್ದಾರೆ. ಇವರ ಯಕ್ಷಾಮೃತಕ್ಕೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಯಕ್ಷಸಿರಿ ವಾರ್ಷಿಕ ಪ್ರಶಸ್ತಿ, ಯಕ್ಷಗಾನ ಕಲಾರಂಗ ಉಡುಪಿ ರಂಗಸ್ಥಳ ಪ್ರಶಸ್ತಿ ಸೇರಿದಂತೆ 2021ರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇವರ ಮೂಡಿಗೇರಿದೆ. ಶ್ರೀಯುತರು ಹೀಗೆ ಯಕ್ಷ ಪರಂಪರೆಯನ್ನ, ಕಲಾ ಸೇವೆಯನ್ನ ಗುರುತಿಸಿ ಗಣ್ಯರ ಸಮ್ಮುಖದಲ್ಲಿ ಇಂದು ಯಕ್ಷಸಿರಿ ಪುರಸ್ಕಾರವನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಅಧ್ಯಕ್ಷರು, ಸರ್ವ ಸದಸ್ಯರು, ರಂಗಸ್ಥಳ ಮಂಗಳೂರು.
ಸನ್ಮಾನ ಸ್ವೀಕರಿಸಿದ ಗೋಪಾಲಾಚಾರ್ಯವರಿಗೆ ವಂದನೆಗಳು. ಸನ್ಮಾನಿಸಿದಂತಹ ದಿನೇಶ್ ಪೈಗಳು ಹಾಗೂ ಎಸ್ ಎಲ್ ನಾಯಕರವರಿಗೆ ವಂದನೆಗಳು. ಈಗ ಚಿಟ್ಟಾಣಿ ಮನೆತನ, ಚಿಟ್ಟಾಣಿ ಮನೆತನ ಅಂದರೆ ರೋಮಾಂಚನ. ಅವರನ್ನು ಸನ್ಮಾನಿಸುವುದು ಸುಯೋಗ. ಅವರನ್ನು ನಮ್ಮ ತಂಡದ ಬ್ಯಾಂಕಿನ ನಿವೃತ್ತ ಅಧಿಕಾರಿಗಳಾದಂತಹ ಎಸ್ ಭಟ್ರವರು ಹಾಗೂ ಅಧ್ಯಕ್ಷರು ಸೇರಿ ಸನ್ಮಾನಿಸಬೇಕು. ಶ್ರೀಯುತ ಸುಬ್ರಹ್ಮಣ್ಯ ಚಿಟ್ಟಾಣಿ ಅವರ ಪರಿಚಯವನ್ನು ಓದಲಿಕ್ಕಿದ್ದಾರೆ ಕರುಣಾಕರ್ ಬಳ್ಕೂರ್ ಅವರು.
ಯಕ್ಷಸಿರಿ ಪುರಸ್ಕಾರಕ್ಕೆ ಭಾಜನರಾದ ಶ್ರೀಯುತ ಸುಬ್ರಹ್ಮಣ್ಯ ರಾಮಚಂದ್ರ ಹೆಗಡೆ ಚಿಟ್ಟಾಣಿ ಇವರಿಗೆ ನೀಡಿದ ಅಭಿನಂದನಾ ಪತ್ರ. ಶ್ರೀಯುತ ರಾಮಚಂದ್ರ ಹೆಗಡೆ ಮತ್ತು ಸುಶೀಲ ಹೆಗಡೆ ಇವರ ಮಗನಾಗಿ ಕಾರ್ತಿಕ ಹೆಗಡೆ ಚಿಟ್ಟಾಣಿ ಪ್ರತಿಭಾನ್ವಿತ ಯಕ್ಷಗಾನ ಕಲಾವಿದನ ತಂದೆಯವರಾಗಿ ತಮ್ಮ ಬದುಕು ಸಾರ್ಥಕ್ಯವಾಗಿದೆ. ಸುಮಾರು 40 ವರ್ಷಗಳಿಂದ ಯಕ್ಷರಂಗದಲ್ಲಿ ಮಿಂಚುತ್ತಿರುವ ಕಲಾವಿದರಾದ ಇವರು ಉತ್ತರ ಕನ್ನಡ ಪ್ರಸಿದ್ಧ ಮೇಳವಾದ ಗುಂಡವಾಳ ಮೇಳದಲ್ಲಿ ಯಕ್ಷಗಾನ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನು ಮಾಡಿ ಸಾಲಿಗ್ರಾಮ, ಪೇಡೂರು ಮೇಳಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಶ್ರೀ ವೀರಾಂಜನೇಯ ಯಕ್ಷಗಾನ ಮಂಡಳಿ ಬಂಗಾರಮಕ್ಕಿ ಎಂಬ ಸ್ವಂತ ಸಂಸ್ಥೆಯನ್ನು ಸ್ಥಾಪಿಸಿ ಇಂದಿಗೂ ಯಕ್ಷಗಾನ ಪ್ರದರ್ಶನವನ್ನು ನೀಡುತ್ತಾ ಬಂದಿರುವ ತಾವು ಪ್ರಸ್ತುತ ಮೆಕ್ಕೆಕಟ್ಟು ಮೇಳದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದೀರಿ. ತಾವು ಸಾಮಾಜಿಕ ಮತ್ತು ಪೌರಾಣಿಕ ಪ್ರಸಂಗಗಳಲ್ಲಿ ಪಾತ್ರಗಳ ಮೂಲಕ ಪರಾಕಾಯ ಪ್ರವೇಶ ಮಾಡುವ ಮೂಲಕ ಯಕ್ಷರಂಗದಲ್ಲಿ ಮಿಂಚಿನ ಅಲೆಯನ್ನ ಅಭಿಮಾನಿಗಳ ಮನದಲ್ಲಿ ತಣಿಸಿದ್ದೀರಿ. ಯಕ್ಷರಂಗದಲ್ಲಿ ಪ್ರಪ್ರಥಮ ಬಾರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರುವಂತಹ ಶ್ರೀಯುತ ತಂದೆಯವರಾದ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಪಥದಲ್ಲೇ ತಾವು ಸಾಗುತ್ತಿರುವುದು ಯಕ್ಷಾಭಿಮಾನಿಗಳಿಗೆ ಸಂತಸದ ವಿಚಾರ. ತಾವು ಹೀಗೆ ಯಕ್ಷ ಪರಂಪರೆಯನ್ನ, ಕಲಾ ಸೇವೆಯನ್ನ ಮುಂದುವರಿಸಿ ಎಂದು ಕೇಳುತ್ತಾ ಗಣ್ಯರ ಸಮ್ಮುಖದಲ್ಲಿ ಇಂದು ತಮಗೆ ಯಕ್ಷಸಿರಿ ಪುರಸ್ಕಾರವನ್ನು ನೀಡಿ ಗೌರವಿಸ್ತಾ ಇದ್ದೇವೆ.
ಚಿಟ್ಟಾಣಿ ಸುಬ್ರಹ್ಮಣ್ಯ ಹೆಗಡೆಯವರನ್ನು ಸನ್ಮಾನಿಸಿದಂತಹ ನಮ್ಮ ತಂಡದ ಎಲ್ಲ ಸದಸ್ಯರಿಗೆ ವಂದನೆಗಳು. ಅದೇ ರೀತಿ ಈಗ ನಾನು ಈಗಾಗಲೇ ಹೇಳಿದೆ, ನಾಗವಲ್ಲಿ ಬಹಳ ಫೇಮಸ್, 8 ಸಲ ನೋಡಿದವ ನಾನೇ ಇದ್ದೇನೆ ನಾಗವಲ್ಲಿ ಪಾತ್ರ. ಆದರೆ ಇಂದು ಈಶ್ವರ ನೀಲ್ಕೋಡು ಸುಬ್ರಹ್ಮಣ್ಯ ಹೆಗಡೆ ಅವರನ್ನು ನಮ್ಮ ಸಂಘದ ಉಪಾಧ್ಯಕ್ಷರಾದಂತಹ ನೀಲ್ಕೋಡು ಶಂಕರ ಹೆಗಡೆ, ಕ್ಷಮಿಸಿ 8 ಸಲ ನೋಡಿದ್ರು ನೋಡಿ ಅಷ್ಟು ಆಕರ್ಷಣೆ ಅದು ನಮಗೆ ಅವರ ಹೆಸರು. ಈಗ ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ವಿಠೋಬ ಭಂಡಾರ್ಕರ್ ಅವರು ಜೊತೆಗೆ ಸಂಘದ ಎಲ್ಲ ಸದಸ್ಯರು ಸೇರಿ ಅವರನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅವರ ಬಗ್ಗೆ ಮಾತುಗಳನ್ನು ಕರುಣಾಕರ್ ಬಳ್ಕೂರ್ ಆಡ್ಲಿಕ್ಕಿದ್ದಾರೆ.
ಯಕ್ಷಸಿರಿ ಪುರಸ್ಕಾರಕ್ಕೆ ಭಾಜನರಾದ ಶ್ರೀಯುತ ನೀಲ್ಕೋಡು ಶಂಕರ ಹೆಗಡೆ ಇವರಿಗೆ ನೀಡಿದ ಅಭಿನಂದನಾ ಪತ್ರ. ಶ್ರೀಯುತರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ನೀಲ್ಕೋಡ್ನವರು. ಯಕ್ಷಗಾನ ಕಲಿಕೆಯನ್ನ ಶ್ರೀಮಯ ಕಲಾಕೇಂದ್ರ ಗುಣವಂತೆ ಕೆರೆಮನೆಯಲ್ಲಿ ಆರಂಭಿಸಿ ಶ್ರೀಯುತ ವಿದ್ವಾನ್ ಗಣಪತಿ ಭಟ್, ಶ್ರೀಯುತ AP Pathak, ಶ್ರೀಯುತ ಹೆರಾಂಜಲ್ ಗೋಪಾಲ ಗಾಣಿಗ ಇವರುಗಳನ್ನ ಗುರುಗಳನ್ನಾಗಿ ಪಡೆದು ದಿವಂಗತ ಶ್ರೀಯುತ ಶಂಭು ಹೆಗಡೆ ಕೆರೆಮನೆಯವರ ಮಾರ್ಗದರ್ಶನದಲ್ಲಿ ಯಕ್ಷರಂಗದಲ್ಲಿ 26ನೇ ವರ್ಷದ ತಿರುಗಾಟದಲ್ಲಿ ಕಲಾಮಾತೆಯನ್ನ ಸೇವೆಯನ್ನ ಸಲ್ಲಿಸುತ್ತಾ ಇದ್ದಾರೆ. ಇಡಗುಂಜಿ, ಮಂದಾರ್ತಿ, ಕಮಲಶಿಲೆ, ಪೆರ್ಡೂರು, ಸಾಲಿಗ್ರಾಮ, ಜಲವಳ್ಳಿ ಮೇಳಗಳು ಸೇರಿದಂತೆ ಪ್ರಸ್ತುತ ಮೆಕ್ಕೆಕೊಟ್ಟು ಮೇಳದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ಯಕ್ಷಗಾನದ ಮೂಲಕ 7 ಬಾರಿ ವಿದೇಶ ಪ್ರವಾಸವನ್ನು ಮಾಡಿರುವ ಹೆಗ್ಗಳಿಕೆ ಇವರದ್ದು. ತಾನೊಬ್ಬ ಕಲಾವಿದನಾಗಿದ್ದು ಕಷ್ಟ ಸುಖಗಳ ಅರ್ಥೈಸಿಕೊಂಡ ದಾರಿಯಲ್ಲಿಯೇ ಅಭಿಮಾನಿಗಳ ಸಹಕಾರದಲ್ಲಿ ಅರ್ಹ ಅಶಕ್ತ ಕಲಾವಿದರನ್ನು ಗುರುತಿಸಿ ಸುಮಾರು 20 ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಿದ್ದು ಇವರ ಇನ್ನೊಂದು ಹೆಗ್ಗಳಿಕೆ. ಹೀಗೆ ಯಕ್ಷ ಪರಂಪರೆಯನ್ನ, ಕಲಾ ಸೇವೆಯನ್ನ ಗುರುತಿಸಿ ಗಣ್ಯರ ಸಮ್ಮುಖದಲ್ಲಿ ಇಂದು ಯಕ್ಷಸಿರಿ ಪುರಸ್ಕಾರವನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಅಧ್ಯಕ್ಷರು, ಸರ್ವ ಸದಸ್ಯರು, ರಂಗಸ್ಥಳ ಮಂಗಳೂರು.
ಬಂಧುಗಳೇ, ಒಂದು ಫೋಟೋಗ್ರಫಿ ಉಂಟು. ಅದಕ್ಕಿಂತ ಮೊದಲು ಸನ್ಮಾನಿತರ ಪರವಾಗಿ ಭಗೀರಥ ಸಾಧಕ ಶ್ರೀಯುತ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕು.
ಆರಾಧ್ಯ ಮಹಾಗಣಪತಿಯನ್ನು ಮಂಜುನಾಥನನ್ನು ಸ್ಮರಿಸುತ್ತಾ ವೇದಿಕೆಯಲ್ಲಿರುವ ಕಲಾ ಸಾಧಕ ಹಿರಿಯ ಬಂಧುಗಳೇ, ಗೌರವಾನ್ವಿತ ಅತಿಥಿಗಳೇ, ಕಲಾಭಿಮಾನಿ ಬಂಧುಗಳೇ, ಇವತ್ತು ನನ್ನ ಪಾಲಿಗೆ ಯೋಗ ಭಾಗ್ಯ ಎಂದು ಭಾವಿಸ್ತೇನೆ. ಧರ್ಮಸ್ಥಳ ಮೇಳದ ರಂಗಸ್ಥಳದಲ್ಲಿ ಸತತ 35 ವರ್ಷಗಳಿಂದ ಭಾಗವತಿಗೆ ಮಾಡುತ್ತಿದ್ದಂತಹ ನಾನು ಆ ಮಂಜುನಾಥ ಸ್ವಾಮಿಯ ಮೇಳದಲ್ಲಿ ಭಾಗವತಿ ಮಾಡುತ್ತಿದ್ದಂತಹ ನನಗೆ ಕದ್ರಿ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ತೆಂಕುತಿಟ್ಟಿನ ರಂಗಸ್ಥಳದಲ್ಲಿ ಭಾಗವತಿಗೆ ಮಾಡುತ್ತಿದ್ದಂತಹ ನನಗೆ ಬಡಗುತಿಟ್ಟಿನ ರಂಗಸ್ಥಳದಲ್ಲಿ ಪ್ರಸಿದ್ಧ ನೂತನ ಹಿರಿಯ ಮೇಳವಾದಂತಹ ಈ ಮೆಕ್ಕೆಕಟ್ಟು ಮೇಳದ ರಂಗಸ್ಥಳದಲ್ಲಿ, ಅದು ರಂಗಸ್ಥಳ ಮಂಗಳೂರು ರಿಜಿಸ್ಟ್ರೇಷನ್ ಸಂಸ್ಥೆಯವರು ಗೌರವಿಸಿದ್ದು ಯೋಗ ಭಾಗ್ಯ ಎಂದೇ ಭಾವಿಸ್ತೇನೆ. ಸಿರಿಬಾಗಿಲು ಪ್ರತಿಷ್ಠಾನ ಮುಖೇನ ಹಲವು ಚಟುವಟಿಕೆಗಳನ್ನು ನಡೆಸುವಂತಾಗಿದೆ ನಮಗೆ. ಆದರೆ ಕೇವಲ ನಾನು ಕಾರಣ ಅಲ್ಲ, ಯಕ್ಷಕಲಾ ಸರಸ್ವತಿಯ ಅನುಗ್ರಹ, ಕಲಾ ಪೋಷಕರಾದ ತಮ್ಮೆಲ್ಲರ ಸಹಕಾರ, ಪೂಜ್ಯ ಕಾವಂದರಾದ ರಾಜಶ್ರೀ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದ ಫಲವಾಗಿ ಸಿರಿಬಾಗಿಲು ಪ್ರತಿಷ್ಠಾನ ಬೆಳೆದು ಬಂದಿದೆ. ಇಂದಿನ ಗೌರವ ನೀಡಲು ಕಾರಣೀಕರ್ತರಾದಂತಹ ರಂಗಸ್ಥಳ ಮಂಗಳೂರು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ನೀಡಲಿ. ಮುಂದೆಯೂ ಇಂತಹ ಕಲಾ ಸೇವೆ ನಡೆಸಲು ಭಗವಂತ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಎರಡು ಮಾತಿಂದ ವಿರಮಿಸ್ತೇನೆ. ನಮಸ್ತೆ. ಯಕ್ಷಗಾನಂಗೆಲ್ಗೆ.
ಎಲ್ಲ ಕಲಾವಿದರ ಪರವಾಗಿ ಹಿರಿಯ ಕಲಾವಿದರು ಶ್ರೀಯುತ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಕಲಾಮತಿಗೆ ನಮಸ್ಕರಿಸಿ ಇವತ್ತಿನ ಈ ರಂಗವೇದಿಕೆಯಲ್ಲಿ ರಂಗಸ್ಥಳ ಮಂಗಳೂರು ಸಂಸ್ಥೆಯವರು ಕಲಾವಿದರನ್ನ ಗೌರವಿಸ್ತಾ ಇದ್ದಾರೆ. ಬಹಳ ಸಂತೋಷ. ಸೇರಿದಂತಹ ಕಲಾ ಪ್ರೇಕ್ಷಕರ, ಕಲಾಬಂಧುಗಳ ಸಮ್ಮುಖದಲ್ಲಿ ತೀರ್ಥಹಳ್ಳಿ ಗೋಪಾಲಾಚಾರ್ಯರನ್ನು, ನೀಲ್ಕೋಡು ಶಂಕರ ಹೆಗಡೆಯವರನ್ನು, ಸುಬ್ರಹ್ಮಣ್ಯ ಚಿಟ್ಟಾಣಿ ಅಂತ ನನ್ನನ್ನು ಗೌರವಿಸಿ ಸನ್ಮಾನಿಸಿದ್ದಾರೆ. ನಿಜವಾಗಿಯೂ ಬಹಳ ಸಂತೋಷ. ಯಾಕೆಂದರೆ ಸಂಸ್ಥೆಯ ಹೆಸರೇ ರಂಗಸ್ಥಳ. ಕಲಾವಿದ ತನ್ನ ಪ್ರತಿಭೆಯನ್ನು ತೋರಿಸುವುದು ರಂಗಸ್ಥಳದಲ್ಲಿ. ಹಾಗಾಗಿ ಈ ರಂಗಸ್ಥಳ ಸಂಸ್ಥೆಗೂ ಕಲಾ ಸಂಸ್ಥೆಯ ರಂಗಸ್ಥಳಕ್ಕೂ ಅಂದರೆ ನಮಗೂ ಬಹಳ ಅವಿನಾವ ಭಾವ ಸಂಬಂಧ ಇದೆ. ಯಾವಾಗಲೂ ಸಂಬಂಧವನ್ನು ಯೋಚಿಸಿ ಮಾಡುವುದು ಬೇರೆ, ಅದಾಗಿಯೇ ಹುಟ್ಟಿಕೊಳ್ಳುವುದು ಬೇರೆ. ಈ ರಂಗಸ್ಥಳ ವೇದಿಕೆ, ರಂಗಸ್ಥಳ ಸಂಸ್ಥೆ, ಯಕ್ಷಗಾನ ಕಲಾವಿದರು ಈ ಹೊಂದಾಣಿಕೆಯನ್ನ ಉದ್ದೇಶಪಟ್ಟು ಮಾಡದ್ದಲ್ಲ ಅಂತ ನನಗನ್ನಿಸ್ತದೆ. ಆದರೆ ದೇವರೇ ಅದನ್ನು ಕಲ್ಪಿಸಿದ್ದಾನೆ. ಹಾಗಾಗಿ ಬಹಳ ಸಂತೋಷ ಆಗ್ತಾ ಇದೆ. ಈ ರಂಗಸ್ಥಳ ಸಂಸ್ಥೆಯ ಪದಾಧಿಕಾರಿಗಳನ್ನ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಯಾಕೆಂದ್ರೆ ಯಾವ ಅಭಿಲಾಷೆಯನ್ನ ಇಟ್ಟುಕೊಳ್ಳದೆ, ಯಾವುದೋ ಸ್ವಾರ್ಥವೂ ಇಲ್ಲದೆ ಯಕ್ಷಗಾನ ಕಲಾ ಸೇವೆಯೇ ತಮ್ಮ ಗುರಿ ಎಂಬ ಕಾರಣದಿಂದ ಪ್ರತಿ ವರ್ಷ ಯಕ್ಷಗಾನವನ್ನ ಹಮ್ಮಿಕೊಳ್ಳುವುದರ ಮುಖೇನ ಅನೇಕ ಕಲಾವಿದರನ್ನ ಗೌರವಿಸಿ ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ರಂಗಸ್ಥಳದ ಕಾರ್ಯಕ್ರಮಕ್ಕೆ ಹೊಸದಾಗಿ ಬಂದದ್ದಲ್ಲ, ಹಲವು ಬಾರಿ ಈ ರಂಗಸ್ಥಳದ ಕಾರ್ಯಕ್ರಮಕ್ಕೆ ನಾನು ಬಂದವನೇ, ನನ್ನ ತಂದೆಯವರು ಬಂದವರೇ. ನಿಜವಾಗಿ ಅನೇಕ ಜನ ಯಕ್ಷಗಾನ ತೆಂಕು ಬಡಗಿನ ಕಲಾವಿದರು ಈ ರಂಗಸ್ಥಳ ಸಂಸ್ಥೆಯ ಯಕ್ಷಗಾನ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ. ಹಾಗಾಗಿ ಅಂತಹ ಭಾಗ್ಯ ನಮ್ಮ ಪಾಲಿಗೂ ಸಿಕ್ಕಿದೆ. ಅದಕ್ಕಾಗಿ ನಿಜವಾಗಿಯೂ ರಂಗಸ್ಥಳ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತೆ ಇದಕ್ಕೆ ಪ್ರೋತ್ಸಾಹ ಮಾಡಿದಂತಹ ಅನೇಕ ಯಕ್ಷಗಾನ ಕಲಾಭಿಮಾನಿಗಳಿಗೆಲ್ಲ ನಮ್ಮ ಕಲಾವಿದರ ಪರವಾಗಿ ಅನಂತ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಕ್ಷಮಿಸಿ, ಈಗ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ದಿನೇಶ್ ಪೈ ಅವರು ತಮ್ಮನ್ನುದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ನನ್ನ ಸಹಮಿತ್ರರೇ ಹಾಗೂ ಕಲಾವಿದರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂಥ ಎಲ್ಲ ಕಲಾಭಿಮಾನಿಗಳೇ, ನಾವಿವತ್ತು ರಂಗಸ್ಥಳ ವತಿಯಿಂದ ದಶಮಾನೋತ್ಸವ ಅಂದರೆ 10 ವರ್ಷದಿಂದ ಇದನ್ನು ಪ್ರೋಗ್ರಾಮ್ ನಾವು ಸಹಿತ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಬಂದು ಸಹಕಾರ ಕೊಡ್ತಾ ಇದ್ದೀರಿ.
ಪ್ರತಿ ವರ್ಷ ನಾವು ಆಲೋಚನೆ ಮಾಡೋದಂತ ಹೇಳಿದ್ರೆ, ಒಂದು ನಾವು ಸಿದ್ಧ ಯಕ್ಷಗಾನಕ್ಕೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ, ಖರ್ಚು ವೆಚ್ಚ ಮಾತ್ರ ಅಲ್ಲ, ಮೈಯಲ್ಲಿ ಸಮೇತ ಬಲ ಬೇಕಾಗ್ತದೆ. ಅದರಿಂದ ನಾವು ಪ್ರತಿ ವರ್ಷ ನಾವು ಆಲೋಚನೆ ಮಾಡೋದು ನವೆಂಬರ್ ಡಿಸೆಂಬರ್ ಬಂದಾಗ ನಮಗೆ ಯಕ್ಷಗಾನ ಬೇಡ ಅಂತ. ಮತ್ತೆ ಪುನಃ ನಮ್ಶದ ಯಕ್ಷಗಾನ ನಮ್ಮನ್ನು ಸೆಳೆದು ತರ್ತಾ ಇದೆ. ಮೊನ್ನೆ ನಾನ್ಸಿದ ನಮ್ಮ ಯಕ್ಷ ಮಿತ್ರರಾದ SL ನಾಯಕರಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು, ಕೈಯಲ್ಲಿ ಹಣ ಇರೋ ತನಕ, ಮೈಯಲ್ಲಿ ಬರ ಇರೋ ತನಕ ನಾವು ಹೋಗೋಣ ಅಂತ ಹೇಳಿ. ಖಂಡಿತ ನಾವು ಸಿದ ಇದನ್ನು ಯಕ್ಷಗಾನ ನಮಗೆ ಕೈಯಲ್ಲಿ ಹಣ ಮತ್ತು ಮೈಯಲ್ಲಿ ಬರ ಇರೋ ತನಕ ನಾವು ಸಿದ ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ಕಲಾ ಸೇವೆ ಮಾಡ್ತಾ ಇರ್ತೇವೆ. ಇನ್ನೊಂದಂತ ಹೇಳಿದ್ರೆ, ಇವತ್ತಿನ ಯಕ್ಷಗಾನದಲ್ಲಿ ನೀವು ನೋಡಿರ್ಬೋದು, ಈ ವೀರಬರ್ಬರಿಕ ಮತ್ತೆ ನಮ್ಮ ಭಸ್ಮಾಸುರ ಮೋಹಿನಿ ಪ್ರಸಂಗ ಎಲ್ಲ ಕಡೆಯಲ್ಲಿ ನೀವು ಹತ್ತಾರು ಬಾರಿ ನೋಡಿರ್ಬೋದು. ಆದ್ರೆ ಅಲ್ಲಿ ನೋಡ್ಲಿಕ್ಕೂ ಮಂಜುನಾಥನ ಇಲ್ಲಿ ಈ ಸನ್ನಿಧಾನ ನೋಡ್ಲಿಕ್ಕೂ ತುಂಬಾ ವ್ಯತ್ಯಾಸ ಇದೆ. ಅದು ಎರಡನ್ನೂ ನೀವು 100% ಇದನ್ನು ನೋಡಿ ಹೋಗ್ಬೇಕಂತ ನನ್ನ ಆಶೆ. ಮತ್ತೊಂದು ಅಂತ ಹೇಳಿದ್ರೆ, ಇವತ್ತು ನಮ್ಮ ಹಿರಿಯ ಕಲಾವಿದರಾದ ಮೂರೂರು ರಮೇಶ್ ಭಂಡಾರಿ ಅವರ ಹಾಸ್ಯಕ್ಕೆ ಬರಬೇಕಾಗಿತ್ತು. ಅವರಿಗೆ ಮೋಟಾರ್ ಸೈಕಲ್ ಆಕ್ಸಿಡೆಂಟ್ ಆಗಿದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ, ಪಾಪ ಮನೆಯಲ್ಲಿದ್ದಾರೆ. ಬಟ್ ಅವರಿಗಿಂತ ಹಿರಿಯ ಕಲಾವಿದರಾದ ನಮ್ಮ ಯಾರು ಹಳ್ಳಾಡಿ ಜಯರಾಮ್ ಶೆಟ್ಟರು ಬಂದಿದ್ದಾರೆ. ಆ ಪಾತ್ರವನ್ನು ಅವರು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಅಪೇಕ್ಷೆ ಮೇಲೆ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಅವರು. ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ಅವರನ್ನು ಸಮೇತ ಕಳೆದ ವರ್ಷ ನಾವು ಸಹ ಒಂದ್ಸರಿ ಸನ್ಮಾನಿಸಿದ್ದೇವೆ. ಇದು ಅವರದ್ದು ನಮ್ದು ಮೂರನೇ ಸಾರಿ ಬರ್ತಾ ಇದ್ದಾರೆ. ಹೀಗೆ ತಮ್ಮೆಲ್ಲರ ಸಹಕಾರ ಬೇಕಂತ ಹೇಳ್ಬಿಟ್ಟು ಎರಡು ಮಾತನ್ನ ಮುಗಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಯಕ್ಷಗಾನ ಗೆಲ್ಗೆ.
ಮೂರು ಜನ ಅತಿಥಿಗಳಿಗೆ ನಾವು ಮತ್ತೊಮ್ಮೆ ಗೌರವಿಸುವವರಿದ್ದೇವೆ. ಶ್ರೀಯುತ H Shivaprasad Shenoy, Karavali switch gears Sandeep Bhandari ಅವರು ಮತ್ತು CA Shivakumar Rao chartered accountant ಅವರು ವೇದಿಕೆಗೆ ಬರಬೇಕು. ಆದರೆ ಅದರ ಮೊದಲು ನಾವು ಕಲಾವಿದರನ್ನು ಬೀಳ್ಕೊಡ್ತೇವೆ. ವಂದನೆಗಳು. ಕ್ಷಮಿಸಿ ಕ್ಷಮಿಸಿ. ಫೋಟೋಗ್ರಫಿ, ಗ್ರೂಪ್ ಫೋಟೋಗ್ರಫಿಗಾಗಿ ಸುಪ್ರಸಿದ್ಧ ಯಕ್ಷಗಾನ ಕಲಾಪೋಷಕರಾದಂಥ ಮಧುಸೂದನ್ ಅವರು ನಮ್ಮನ್ನು ಫೋಟೋಗೆ ಕರೀತಾ ಇದ್ದಾರೆ. ವಂದನೆಗಳು. ಯೂಟ್ಯೂಬ್ ಮುಂದಿನ ದಿನಗಳಲ್ಲಿ ಇವತ್ತಿನ ಪ್ರಸಂಗ ನೋಡ್ಲಿಕ್ಕೆ ಸಿಗ್ತದೆ. ಮಧುಸೂದನ್ ಅಲೆವೂರಾಯರದು. ವಂದನೆಗಳು. ಸನ್ಮಾನ ಸ್ವೀಕರಿಸಿದಂತಹ ಎಲ್ಲ ಕಲಾವಿದರಿಗೆ, ಸಿರಿಬಾಗಿಲು ಮಯ್ಯರವರಿಗೆ, ಸುಬ್ರಹ್ಮಣ್ಯ ಚಿಟ್ಟಾಣಿಯವರಿಗೆ, ರಾಜ್ಯ ಪ್ರಶಸ್ತಿ ವಿಜೇತ ಗೋಪಾಲಾಚಾರ್ಯವರಿಗೆ, ನೀಲ್ಕೋಡು ಶಂಕರ ಹೆಗ್ಗಡೆಯವರಿಗೆ ಧನ್ಯವಾದಗಳು, ವಂದನೆಗಳು, ಅಭಿನಂದನೆಗಳು, ಅಭಿವಂದನೆಗಳು. ದಯಮಾಡಿ ಎಚ್ ಶಿವಪ್ರಸಾದ್ ಶೆಣೈ ಅವರು ವೇದಿಕೆಗೆ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಬೇಕು. ಅದೇ ರೀತಿ CA Shivakumar Rao chartered accountant ಅವರು ಕೂಡ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಬೇಕು. ಅದೇ ರೀತಿ ಕರಾವಳಿ ಸ್ವಿಚ್ ಅಂಡ್ ಗೇರ್ಸ್ನ ಸಂದೀಪ್ ಭಂಡಾರಿ ಅವರು ಬಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೆ. SL ನಾಯಕ್ರವರ ಬೀಗರು, ಆದರೂ ಎಂತಹ ಬೀಗರು, ಕಲೆಯನ್ನು ಪೋಷಣೆ ಮಾಡುವಂತಹ ಬೀಗರು, ಅದಕ್ಕಾಗಿ ಸನ್ಮಾನ. ಬೀಗರಂತ ಸನ್ಮಾನ ಅಲ್ಲ, ಕಲಾ ಪೋಷಕರಂತ ಸನ್ಮಾನ.
ಬಂಧುಗಳೇ, ಧನ್ಯವಾದ ಕೊಡುವ ಮೊದಲು ಎರಡೇ ಎರಡು ಮಾತು ಹೇಳ್ತೇನೆ, ದಯಮಾಡಿ ಕೇಳಬೇಕು. 1900 ಇಸುವಿಂದ 1919ನೇ ಶತಮಾನದಿಂದ 2023 ಇಸುವಿವರೆಗೆ 123 ವರ್ಷಗಳಲ್ಲಿ ಆಗಿ ಹೋದಂತಹ, ಗತಿಸಿ ಹೋದಂತಹ ಕಲಾವಿದರು. 2023ರಲ್ಲಿ ಗತಿಸಿದವರು ಪ್ರಸಾದ್ ಬಲಿಪರು. ಸುದೀರ್ಘ 219 ಕಲಾವಿದರ ಪರಿಚಯಾತ್ಮಕ ಲೇಖನ ಮಹಾನುಭಾವರು, ಯಕ್ಷರಂಗ ಲೋಕದ ಮಹಾನುಭಾವರು ಎಂಬಂತಹ ಒಂದು ಹೆಸರಿನಲ್ಲಿ ಸಿರಿಬಾಗಿಲು ವೆಂಕಪ್ಪಯ್ಯ ಪ್ರತಿಷ್ಠಾನ ಪ್ರಕಟಿಸಿದೆ. ಈಗಾಗಲೇ 2.5 ಕೋಟಿ ಖರ್ಚಿನಲ್ಲಿ ದಾನಿಗಳ ಸಹಕಾರದಿಂದ ಕನ್ನಡ ಒಂದು ತುಳಿಯಲ್ಪಡುತ್ತಿರುವಂತಹ ಕಾಸರಗೋಡಿನಲ್ಲಿ ಕನ್ನಡಕ್ಕಾಗಿ, ಯಕ್ಷಗಾನಕ್ಕಾಗಿ, ಕನ್ನಡ ನಾಟಕಕ್ಕಾಗಿ, ತುಳು ನಾಟಕಕ್ಕಾಗಿ ಭವನ ನಿರ್ಮಿಸಿದ್ದಾರೆ. ಜೊತೆಗೆ ಅಲ್ಲಿ ಯಕ್ಷಗಾನದ ಮ್ಯೂಸಿಯಂ ಆಗಿದೆ, ನೀವು ಹೋಗಿ ನೋಡಬೇಕು ಕಾಸರಗೋಡಿನ ಸಿರಿಬಾಗಿನಲ್ಲಿ. ಅವರು 4 ಪುಸ್ತಕವನ್ನು ಮುದ್ರಿಸಿದ್ದಾರೆ. ಪುಸ್ತಕದಲ್ಲಿ 219 ಕಲಾವಿದರ ಹುಟ್ಟು, ಬಾಲ್ಯ, ವಿದ್ಯಾಭ್ಯಾಸ, ಮಾತಾಪಿತರು, ಯಕ್ಷಗಾನ, ತಿರುಗಾಟದ ಮೇಳಗಳು, ಅವರ ಸಾಧನೆ. 219 ಕಲಾವಿದರು, ಶೇಣಿಯವರು, ಸಾಮಗರು, ತೆಕ್ಕಟ್ಟೆಯವರು, ತೆಂಕು ಬಡಗಿನ ಎಲ್ಲರೂ, ಚಿಟ್ಟಾಣಿಯವರು, ಮಹಾಬಲ ಹೆಗಡೆಯವರು, 219 ಕಲಾವಿದರ ಲೇಖನ ಇದೆ. ಅದು ಇವತ್ತು ನಿಮ್ಗೆ ಇಲ್ಲಿ ಮಾರಲ್ಪಡುತ್ತದೆ, ಬೇಕಿದ್ರೆ ತಾವು ತಗೊಳ್ಬಹುದು. ಅದೇ ರೀತಿ ಕಳೆದ ವರ್ಷ ಕಟೀಲು ಮೇಳದ ಸುಪ್ರಸಿದ್ಧ ಕಲಾವಿದರು ಅಪಘಾತಕ್ಕೊಳಗಾಗಿ ತಿರುಗಾಟ ಮಾಡಲಿಲ್ಲ. ಈ ವರ್ಷ ತಿರುಗಾಟ ಮಾಡಿದ್ದಾರೆ. ಆದ್ರೆ ಅವರು ತಿರುಗಾಟ ಮಾಡಲಿಲ್ಲ ಅಂತೇಳಿ ಸುಮ್ಮನೆ ಕೂತಿದ್ದಾರೆ? ಇಲ್ಲ, ಅವರು 4 ಪುಸ್ತಕ ಬರೆದಿದ್ದಾರೆ. ಹೇಗೆ ಅರ್ಥ ಸಹಿತ, ತಾವು ಕೂಡ ಅರ್ಥ ಹೇಳ್ಬೋದು, ನೀವುಗಳು ಕೂಡ ಅರ್ಥ ಹೇಳ್ಬೋದು. ಸತ್ಯ ಹರಿಶ್ಚಂದ್ರ ದಕ್ಷಾದ್ವರ, ಸಮುದ್ರ ಮಥನ ಮೈರಾವಣ, ಶ್ರೀಕೃಷ್ಣ ಪಾರಿಜಾತ, ವಸ್ತ್ರಾಪಹಾರ, ದುಶ್ವಾಸನ ವಧೆ, 7 ಪ್ರಸಂಗಗಳನ್ನು 3 ಪುಸ್ತಕದಲ್ಲಿ ಬರೆದಿದ್ದಾರೆ. ಬೇರೆ ಯಾರು ಅಲ್ಲ, ವಿಷ್ಣು ಶರ್ಮಾ ವಾಟೆ ಪಡಪು. ಕಳೆದ ವರ್ಷ ಅಪಘಾತ ಆಗಿ ಮನೆಯಲ್ಲಿ ಇದ್ದದ್ರಿಂದ 3 ಪುಸ್ತಕಗಳನ್ನು ಇಂದು ಅವರ ಕೈಯಿಂದಲೇ ಪಡ್ಕೊಳ್ಬಹುದು. ಇಲ್ಲಿಯೇ ಬಿಜೆಯಲ್ಲಿ ಆಟ ಆಗ್ತಾ ಇದೆ, ಕಟೀಲ್ ಮೇಳದ್ದು ಆಟ ಆಗಿ ಅವರು 11:30ಗೆ ಬರ್ತಾರೆ. ಅದರ ಮೊದಲು ಪುಸ್ತಕ ಸಿಗ್ತದೆ. ಅವರಿಗೂ ಕೂಡ ತಾವು ಪುಸ್ತಕ ಅವರಿಂದ ಪಡೆದು ಅವರಿಗೂ ಪ್ರೋತ್ಸಾಹ ಕೊಡಬೇಕು. ಸಿರಿಬಾಗಿಲು ಪ್ರತಿಷ್ಠಾನಕ್ಕೂ ತಾವು ಅವರ ಪುಸ್ತಕ ಖರೀದಿಸುವ ಮೂಲಕ ಕಾಸರಗೋಡಿನಲ್ಲಿ ಕನ್ನಡ ಬೆಳೆಯಲು ತಮ್ಮ ಅಳಿಲ ಸೇವೆ ಸಲ್ಲಿಸಬೇಕು ಅಂತ ಕೊನೆಯ ಹಂತ. ಧನ್ಯವಾದ. ದೀಕ್ಷಿತ್ ಟ್ರಾಪಿಕಲ್ ವುಡ್ ಕಲಾ ಪೋಷಕರು ದಯಮಾಡಿ ವೇದಿಕೆಗೆ ಬಂದು ನಮ್ಮ ಒಂದು ಗೌರವ ಸ್ವೀಕರಿಸಬೇಕು. ದೀಕ್ಷಿತ್, ಓಕೆ, ಅವರನ್ನು ಮತ್ತೆ ಕರೆಸುತ್ತೇವೆ. ಯಕ್ಷಗಾನಕ್ಕೆ ನಿರಂತರ ಪ್ರೋತ್ಸಾಹ ಕೊಡ್ತಿರುವಂತಹ ಕದ್ರಿ ದೇವಳದ ಆಡಳಿತ ಮಂಡಳಿಯವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನಮ್ಮ ಕರೆಯ ಮೇರೆಗೆ ಆಗಮಿಸಿದಂತಹ ಎಲ್ಲ ಕಲಾವಿದರು, ಸನ್ಮಾನ ಸ್ವೀಕರಿಸಿದ ಎಲ್ಲ ಕಲಾವಿದರಿಗೂ ಧನ್ಯವಾದಗಳು. ಮೆಕ್ಕೆಕಟ್ಟು ಮೇಳದ ಎಲ್ಲ ಕಲಾವಿದರಿಗೂ, ಮುಂದಿನ ದಿನಗಳಲ್ಲಿ ಸಾಧನೆ ಮಾಡುವಂತಹ ಎಲ್ಲ ಕಲಾವಿದರಿಗೂ ನಾವು ಇನ್ನು ಮುಂದೆಯೂ ಸನ್ಮಾನಿಸಲಿಕ್ಕೆ ಇದ್ದೇವೆ ಅಂತ ಹೇಳಿಕೊಳ್ಳುತ್ತಾ, ಉತ್ತಮ ರೀತಿಯಲ್ಲಿ ಯಕ್ಷಗಾನ ಆಯೋಜಿಸುವ ಎಲ್ಲ ಕಲಾವಿದರಿಗೂ ಧನ್ಯವಾದಗಳು. ಯಕ್ಷಗಾನ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿದಂತಹ ಎಲ್ಲ ದಾನಿಗಳಿಗೂ ಧನ್ಯವಾದಗಳು. ತಮ್ಮ ಈ ದಿನದ ಒಂದು ಸಂಜೆಯನ್ನು ಸುಂದರ ರಾತ್ರಿಯ ಮೂಲಕ ಕಳೆಯುವುದರ ಮೂಲಕ ತಮಗೂ ಪ್ರೇಕ್ಷಕರಿಗೂ ಸುಂದರವಾದಂತಹ ಧನ್ಯವಾದಗಳು.
ಅದೇ ರೀತಿ ಬಂಧುಗಳೇ ನೆನ್ಪಿಟ್ಕೊಳ್ಳಿ, ಇಲ್ಲಿ ಎಲ್ಲ ಯಕ್ಷಗಾನ ಕಾರ್ಯಕ್ರಮಗಳಲ್ಲಿ ಭೂರಿ ಭೋಜನ ಇರ್ತದೆ. ಆದ್ರೆ ಭೂರಿ ಭೋಜನ ನೀವು ಊಟ ಮಾಡಿದ್ರೆ ಯಕ್ಷಗಾನ ನೋಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾವು ಹಳ್ಳಿಯ ಸೊಗಡಿನ ಸೇಮೆ ಬಜಿಲ್ ಉಪ್ಕರಿ ಅವಲಕ್ಕಿಯನ್ನು ನಿರಂತರ ಈಗ ಮಸಾಲ ಚಹಾದೊಂದಿಗೆ ಈಗ ತಾನೇ ಪ್ರಾರಂಭ ಆಗ್ತದೆ. ಯಕ್ಷಗಾನ ಮುಗಿಯುವಲ್ಲಿವರೆಗೂ ನಿರಂತರ ತಾವು ಎಷ್ಟು ಬಾರಿಯೂ ಸ್ವೀಕರಿಸಬಹುದು. ಇದು ನಮ್ಮ ರಂಗಸ್ಥಳದ ವಿಶೇಷ. ಒಂದು ವೇಳೆ ನಾವು ಪಾಯಸದ ಊಟ ಕೊಟ್ಟೆವ, ಅಲ್ಲಿ ನೀವು ಆಟ ನೋಡುದಿಲ್ಲ, ಇದು ಮಾತ್ರ ಸತ್ಯ. ಹಾಗಾಗಿ ನಾವು ಕೊಡುವುದು ನಿರಂತರ ಒಳ್ಳೆಯ ಅವಲಕ್ಕಿ. ನಮ್ಮ ಸ್ಥಾಪಕರು, ಸದಸ್ಯರು, ಸಂಚಾಲಕರು ಆದಂತ SL ನಾಯಕರವರೇ ತಯಾರಿಸಿದ್ದು ಒಳ್ಳೆಯ ನಳಪಾಕ ಅವರದು, ಅದನ್ನು ತಾವು ಸವಿಬೇಕು ಅಂತ ಹೇಳುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಕೊಡುತ್ತಾ ನೇರ ರಂಗಸ್ಥಳವನ್ನು ಭಸ್ಮಾಸುರ ಮೋಹಿನಿ ವೀರ ಬರ್ಬರಿಕನಿಗೆ ಬಿಟ್ಟುಕೊಡ್ತಾ ಇದ್ದೇವೆ. ವಂದನೆಗಳು.